ಹಾಯ್ ಎಲ್ರಿಗೂ. ಇವತ್ತು ಬರ್ಬೇಕು ಬಸ್ಸಲ್ಲಿ ಬರಬೇಕಾದ್ರೆ ಒಂದು ಇನ್ಸಿಡೆಂಟ್ ಆಯಿತು. ಈ ವಿಷಯನ ಶೇರ್ ಮಾಡಬೇಕೋ ಬೇಡವೋ ಅಂತ ನನಗೆ ಗೊತ್ತಾಗ್ತಿಲ್ಲ. ಆದರೆ ಈಗಿನ ಜನ್ರೇಷನ್ ಮಕ್ಕಳು ಈ ಥರ ಇದ್ದಾರೆ, ಅದನ್ನು ಅವರು ತಿದ್ಕೊಳ್ಬೇಕು ಅನ್ನೋ ಕಾರಣಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇದ್ರ ಹಿಂದೆ ಬೇರೆ ಏನು ಉದ್ದೇಶ ಇಲ್ಲ ಆಯಿತಾ, ತಪ್ಪು ತಿಳ್ಕೊಳ್ಬೇಡಿ ಈ ವಿಡಿಯೋ ನೋಡಿದ ನಂತರ. ಏನಂದರೆ, ನಾನು ಇವತ್ತು ಬಸ್ ಹತ್ತಿದ್ದೆ, ಡಿಪೋದಿಂದಲೇ ಬಸ್ ಹತ್ತಿದ್ದೀನಿ. ಅದು ಸೀಟ್ ಇರಲಿಲ್ಲ ಆಯಿತಾ. ನನ್ನ ಮುಂದೆ ಒಂದು ಹೆಂಗಸು ಎರಡು ವರ್ಷದ ಒಳಗಿನ ಮಗುನ ಹಿಡ್ಕೊಂಡು ನಿಂತಿದ್ದರು. ಹಾಗೆ ಆ ಹೆಂಗಸು ಮಾತ್ರ ಅಲ್ಲ, ಅವರ ತಾಯಿ ಕೂಡ ಇತ್ತು ಇದ್ದರು. ಒಂದು ನಾಲ್ಕೈದು ವರ್ಷದ ಮಗು ಕೂಡ, ಮಕ್ಕಳೆರಡು ಇದ್ವು ಅವ್ರ ಕೈಯಲ್ಲಿ. ಸೊ ಎಲ್ಲ ಇಟ್ಕೊಂಡು ಅವರು ಬಸ್ಸಲ್ಲಿ ನಿಂತ್ಕೊಂಡಿದ್ರು. ಆದರೂ ಕೂಡ ಯಾರೂ ಸೀಟೇ ಬಿಟ್ಕೊಟ್ಟಿಲ್ಲ ಆಯಿತಾ. ನಾನು ಅವ್ರ ಹತ್ರ ಹೇಳಿದೆ, ಎದುರುಗಡೆ ಸೀಟು ಬಿಡಲಿಕ್ಕೆ ಹೇಳಿ ಅಂತ. ಅದಕ್ಕೆ ಅವರು ಹೇಳಿದ್ರು, ಅವ್ರು ಏಳುದಿಲ್ಲ, ಎಂತ ಮಾಡೋದು ಅಂತ ಹೇಳಿದರು. ಅದಕ್ಕೆ ಕಾಲೇಜ್ ಮಕ್ಕಳು ಹೆಚ್ಚಾಗಿ ಇರೋ ಟೈಮ್ ಸಾಯಂಕಾಲ ಹೊತ್ತು. ನಾನು ಮುಂದೆ ಇದ್ದ ಹೆಂಗಸನ್ನು ಮುಟ್ಟಿ ಕರೆದು ಹೇಳಿದೆ, ಮಗು ಇದೆಯಲ್ಲ ಜಾಗ ಬಿಡಿ ಅಂತ. ಅದಕ್ಕೆ ಅವರು ಅಲ್ಲೇ ಸ್ವಲ್ಪ ಹಾ ಜಾರಿದ ಹಾಗೆ ಮಾಡಿ, ನೋಡಿ ಜಾಗ ಎಲ್ಲುಂಟು, ಜಾಗ ಇಲ್ಲ ಇಲ್ಲಿ ಅಂತ ಹೇಳಿದರು. ಸೊ ಎಂತ ಹೇಳಬೇಕಂತವರಿಗೆ ನೀವೇ ಹೇಳಿ ಆಯಿತಾ. ಅಂಥವ್ರಿಗೆ ಎಂತ ಹೇಳಬೇಕಂತಲೇ ಗೊತ್ತಾಗೋದಿಲ್ಲ. ಮಗುವನ್ನು ಹಿಡ್ಕೊಂಡಿದ್ರು ಒಂದು ಮುಸ್ಲಿಂ ಮಹಿಳೆ ಆಯಿತಾ. ಅವ್ರು ನಾನು ಹೇಳಲಿಕ್ಕೆ ಹೇಳಿದ್ದು ಕೂಡ ಒಂದು ಮುಸ್ಲಿಂ ಹೆಂಗಸ ಹತ್ರನೇ. ಹಿಂದೂಗಳಂತಾದರೂ ಕೆಲವರು ಬಿಡುವುದಿಲ್ಲ ಆಯಿತಾ. ಹಾಗಿರುವಾಗ ಅವರಲ್ಲೇ ಅವರು ಬಿಟ್ಕೊಡ್ಲಿಲ್ಲ ಅಂದರೆ ಎಂತ ಹೇಳೋದು? ಇಬ್ ಎರಡು ಸೀಟಲ್ಲಿ ಕೂಡ ಮುಸ್ಲಿಂ ಮಹಿಳೆಯರೇ ಇದ್ದಿದ್ದು. ಸೊ ನೀವು ಹಿಂದೂಗಳಿರಲಿಲ್ವಾ ಅಂತೇನು ಕೇಳಬೇಡಿ. ನಾನು ನೋಡಿದ ಎರಡು, ನನ್ನ ಮುಂದೆ ಇದ್ದಿದ್ದು ಎರಡು ಸೀಟ್ ಕೂಡ ಸೀಟಲ್ಲಿ ಕೂಡ ಮುಸ್ಲಿಂ ಮಹಿಳೆಯರೇ ಇದ್ದಿದ್ದು. ಆಗ ನನಗೆ ಅನಿಸಿದ್ದು, ನಮಗೆಲ್ಲ ಅಂದರೂ ಅವರ ಸಮುದಾಯದ ಅವ್ರಿಗಾದರೂ ಬಿಡ್ಬೋದಿತ್ತಲ್ಲ ಅಂತ. ಸ್ವಲ್ಪ ಆಚೀಚೆ ಮಾಡಿದಾಗೆ ಮಾಡಿ ಜಾಗ ಇಲ್ಲ ಅಂತ ಹೇಳೋರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ಹ್ಞೂ ಎಂತೆಂಥ ಜನ ಇರ್ತಾರಲ್ಲ, ನಾವು ಜಾಗ ಬಿಡಿ ಅಂತ ಹೇಳಿದರೂ ಕೂಡ, ಬಾಯಿ ಬಿಟ್ಟು ಕೇಳಿದರೂ ಕೂಡ ಅವರಿಗೆ ಜಾಗ ಬಿಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದರೆ ಎಂತ ಅರ್ಥ? ಹಾಂ, ಅದರ ಹಿಂದ್ಗಡೆ ಕೂತ ಒಬ್ಬ ಹುಡುಗ, ಅವನು ಹಿಂದೂ ಆಗಿದ್ದ. ಸೊ ಆ ಹುಡುಗ ಎದ್ದ. ಆ್ಯಕ್ಚುಲಿ ಇದು ಹಿಂದೂ ಮುಸ್ಲಿಂ ಅಂತ ಹೇಳುವಂಥ ಒಂದು ಸಮುದಾಯಕ್ಕೆ ಹೇಳುವಂತಹ ವಿಷಯವೇ ಅಲ್ಲ. ನಾನು ಆದರೆ ಹೇಳ್ತಾ ಇದ್ದೇನೆ, ತಪ್ಪಿದರೆ ದಯವಿಟ್ಟು ಕ್ಷಮಿಸಿ, ಇದನ್ನು ಬೇರೆ ರೀತಿ ತಗೊಂಡು ಹೋಗೋದು ಬೇಡ. ಒಂದು ಮಾನವೀಯತೆಯ ದೃಷ್ಟಿಯಿಂದ ಆ ಹೆಂಗಸು ಏಳಬೇಕಾಗಿತ್ತು, ಎದ್ದಿಲ್ಲ. ಆ ಹುಡುಗ ಎದ್ದು ಆ ಹುಡುಗ ಎದ್ದ ನಂತರ ಆ ಹೆಂಗಸು ಜೊತೆ ಇದ್ದ ಅವ್ರ ತಾಯಿ ಹೇಳಿದ್ದು, ದೇವರು ನಿನಗೆ ಒಳ್ಳೇದು ಮಾಡಲಿ ಅಂತ ಹೇಳಿದರು. ಕೈ ಎತ್ತಿ ಆಶೀರ್ವಾದ ಮಾಡೋ ರೀತಿ ದೇವರು ನಿಂಗೆ ಒಳ್ಳೇದು ಮಾಡಲಿ ಅಂತ ಹೇಳಿದರು. ನನಗೂ ಖುಷಿ ಆಯಿತು ಆ ಥರ ಹೇಳುವಾಗ. ಯಾರೇ ಆಗಲಿ ಒಂದು ಮಗುವನ್ನು ಹಿಡ್ಕೊಂಡು ಬಂದಾಗ ಅವರಿಗೆ ಬಸ್ಸಲ್ಲಿ ನಿಲ್ಲಿಕ್ಕಾಗೋದಿಲ್ಲ, ಸೀಟ್ ಬಿಟ್ಕೊಡ್ಬೇಕು, ಕಷ್ಟ ಆಗ್ತದೆ, ಬ್ರೇಕ್ ಹಾಕಿದಾಗ ಬ್ಯಾಲೆನ್ಸ್ ಮಾಡಲಿಕ್ಕಾಗೋದಿಲ್ಲ ಅಂತಾದರೂ ಒಂದು ಮಗುವನ್ನು ಹಿಡ್ಕೊಂಡು ಬಂದವರಿಗೆ ಜಾಗ ಬಿಟ್ಟು ಕೊಡಬೇಕಾ ಬೇಡವಾ? ಹ್ಞೂ ಒಂದು ಕೈಯಲ್ಲಿ ಮಗು, ಇನ್ನೊಂದು ಕೈಯಲ್ಲಿ ಆಧಾರ ಸ್ತಂಭ ಹಿಡ್ಕೊಂಡು ಬ್ರೇಕೆಲ್ಲ ಹಾಕುವಾಗ ನಿಲ್ಲಿಕ್ಕಾಗ್ತದಾ?
ಒಬ್ಬ ಹುಡುಗನಿಗೆ ಅರ್ಥ ಆದ್ದು ಆ ಹೆಂಗಸಿಗೆ ಅರ್ಥ ಆಗಲಿಲ್ಲ. ಆ ಹೆಂಗಸಿಗೊಂದು ನಾಲ್ಕು ಮಕ್ಕಳಿರ್ಬೋದು, ಒಂದು ಏನಲ್ಲ ಒಂದು ಮೂವತ್ತೈದು ವರ್ಷದ ಹೆಂಗಸವರು. ಅಂಥ ಒಂದು ಸಿಚುವೇಶನಲ್ಲಿ ಜಾಗ ಬಿಟ್ಟು ಕೊಡಲಿಲ್ಲ ಅಂದರೆ ಎಂಥ ವಿಪರ್ಯಾಸ ಅಲ್ವಾ? ಯಾರೇ ಆಗಲಿ, ಒಂದು ಗರ್ಭಿಣಿಯರು, ಮಕ್ಕಳನ್ನು ಹಿಡ್ಕೊಂಡು ಬಂದವರು ಅಥವಾ ವಯಸ್ಸಾದವರು, ಅಂಗವಿಕಲರೆಲ್ಲ ಬಂದರೆ ಸೀಟು ಬಿಟ್ಕೊಡುವಷ್ಟಾದರೂ ಮಾನವೀಯತೆ ಉಳಿಸ್ಕೊಳ್ಬೇಕಲ್ವ? ಇಂಥ ಒಂದು ಸಿಂಪಲ್ ವಿಷಯ, ಇದನ್ನೆಲ್ಲ ಹೇಳುವಂಥ ವಿಷಯವೇ ಅಲ್ಲ. ಮನೆಯಲ್ಲಿ ಹೇಳಿಕೊಡ್ತಾರೆ, ಶಾಲೆಯಲ್ಲಿ ಹೇಳಿಕೊಡ್ತಾರೆ, ಎರಡೂ ಕಡೆ ಹೇಳಿಕೊಡ್ತಾರೆ. ಆದರೆ ಯಾಕೆ ಕೆಲವರು ಅಳವಡಿಸ್ಕೊಳ್ಳೋದಿಲ್ಲ ಅಂತಲೇ ಗೊತ್ತಾಗೋದಿಲ್ಲ. ಸೊ ನಿಮಗೆ ಈ ಥರ ಏನಾದರೂ ಬಸ್ನಲ್ಲಿ ಅಥವಾ ಪಬ್ಲಿಕ್ ಪ್ಲೇಸ್ನಲ್ಲಿ ಅನುಭವ ಆಗಿದ್ದರೆ ಅದನ್ನು ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ಯಾರಾದರೂ ವಯಸ್ಸಾದವರು ಬಂದರು ಅಂತ ಫೋನ್ ನೋಡ್ತಾ ಕೂತ್ಕೊಳ್ಳೋದು ಅಥವಾ ಫ್ರೆಂಡ್ಸ್ ಮಾತಾಡ್ಕೊಂಡು ಕೂತ್ಕೊಳ್ಳೋದು, ಗೊತ್ತೇ ಆಗದೆ ಇರೋರು ಹಾಗೆ ಕೂತ್ಕೊಳ್ಳುವಂಥವ್ರು ಯಾರಾದರೂ ನಿಮ್ಮ ಗ್ರೂಪಲ್ಲಿ ಇದ್ದರೆ ಅಂಥವ್ರಿಗೆ ಈ ವಿಡಿಯೋ ಶೇರ್ ಮಾಡಿ. ಇವತ್ತು ನಾವು ಅವರಿಗೆ ಒಂದು ಸೀಟು ಬಿಟ್ಕೊಡುವ ಮೂಲಕ ಅವರಿಗೊಂದು ಉಪಕಾರ ಮಾಡಿದರೆ, ನಾಳೆ ನಾವು ದೊಡ್ಡವರಾಗಿ ನಮಗೆ ಮಕ್ಕಳಾದಾಗ ಅಥವಾ ನಮಗೆ ವಯಸ್ಸಾದಾಗ ಒಬ್ಬರು ಯಾರಾದರೂ ನಮಗೆ ಹೆಲ್ಪ್ ಮಾಡ್ಬೋದು. ಮುಂದೆ ನಮಗೆ ಹೆಲ್ಪ್ ಮಾಡ್ತಾರೆ ಅಂತ ಹೇಳುವ ಕಾರಣಕ್ಕೆ ನಾವು ಇವತ್ತು ಹೆಲ್ಪ್ ಮಾಡೋದಲ್ಲ, ಆದರೆ ಅದೊಂದು ಮಾಡಬೇಕು ಅಂತ ಹೇಳುವ ಮನಸ್ಸು ಎಲ್ಲರಿಗೂ ಬರಬೇಕು ಅಂತ ಹೇಳೋದು. ಇದರ ಅಭಿಪ್ರಾಯ ಏನು ಅಂತ ನೀವು ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. Thank you.